ಎಲ್ರಿಗೂ ನಮಸ್ತೆ ಇವತ್ತು ನಮ್ಮ ಚಿತ್ರದ ಮುದ್ದು ರಾಕ್ಷಸಿ ಸಿನಿಮಾದ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಅವರು ಕಾಂಬಿನೇಷನಲ್ಲಿ ಲಾಸ್ಟ್ ಸೀಕ್ವೆನ್ಸ್ ಇತ್ತು ಅದನ್ನು ಶೂಟ್ ಮಾಡಿದ್ದೀನಿ ಸಿನಿಮಾದ ಎಲ್ಲ ಕೆಲಸಗಳು ಮುಗಿದಿದೆ ಇನ್ನೊಂದು ಅರ್ಧ ದಿನದ ಬ್ಯಾಲೆನ್ಸ್ ಇದೆ ಸೊ ಅದು ನಾವು ಮಾಡ್ಕೊಳ್ತೀವಿ ಸೊ ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು ಎಲ್ರಿಗೂ ಹೇಳಿದ್ದೀನಿ ಏನಾದರೂ ಇದ್ದರೆ ನೀವು ಕೇಳ್ಬೋದು ನಾನು ಮಾತಾಡೋಕ್ಕೆ ಬರೋದಿಷ್ಟು ಇವತ್ತಿನ ಸರ್ ಬೇರೆ ಬೇರೆ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲೇನಿತ್ತು ಅಂದರೆ ಇವರು ಫಾರಿನ್ಗೆ ಹೋಗ್ತಿರ್ತಾರೆ ಸೊ ಮೇಡಮ್ಗೆ ಒಂದು ಸೆಂಡ್ ಆಫ್ ಮಾಡಿಬಿಟ್ಟು ಬೈ ಹೇಳ್ಬಿಟ್ಟು ಹೋಗಿ ಬಂದಿರ್ತಾರೆ ಆ ಸೀಕ್ವೆನ್ಸ್ ಶೂಟ್ ಮಾಡಿದ್ದೀವಿ ಅದಕ್ಕೆ ಇದು ಇವತ್ತಿನ ದೃಶ್ಯ ಸಿನಿಮಾ ನೋಡಬೇಕು ನಾನು ಅಂದ್ರೆ ಸರಿ ತುಂಬಾ ಚೆನ್ನಾಗಿದೆ ಅದೇ ನೀವೇ ನೋಡಿದ್ರಿ ಈಗ ಹೇಗಿದೆ ಅಂತ ಚೆನ್ನಾಗಿ ಬಂದಿದೆ ಮೇಡಮ್ ನಿಮಗೆ ಯಾವುದೇ ಏನು ಅದರಲ್ಲಿ ಆ ಜೋಡಿಗೆ ಯಾವುದೇ ಕೊರತೆ ಆಗ್ದಂಗೆ ಸ್ಕ್ರೀನ್ ಮೇಲೆ ಏನು ಆಕ್ಟ್ ಮಾಡಿದ್ದಾರೆ ಆ ಜೋಡಿಗಳಿಗೆ ಯಾವುದೇ ರೀತಿ ಕೊರತೆ ಬಂದಿದ್ದಂಗೆ ಅವ್ರ ಪರ್ಸನಲ್ ಲೈಫಲ್ಲಿ ಏನೇ ಆಗಿದ್ರು ಸೀನ್ ಮೇಲೆ ಮಾತ್ರ ಅದ್ಭುತವಾಗಿ ನೆಟ್ತಿದ್ದಾರೆ ಅದೀಗ ನೋಡಿದ್ರಿ ಸ್ಯಾಂಪಲ್ ನೀವು ಆಯ್ತಾ ಚೆನ್ನಾಗಿ ಬಂದಿದೆ ಮೇಡಮ್ ಅದ್ಭುತವಾಗಿ ಬಂದಿದೆ ಸರ್ ಲೇಟ್ ಆಗೋಕ್ಕೆ ಕಾರಣ ಏನಂದರೆ ಲೇಟ್ ಅನ್ನೋದಕ್ಕೆ ಏನು ಹೇಳಿ ಅಂದರೆ ಇವತ್ತು ಒಂದು ಸಣ್ಣ ಎಕ್ಸಾಂಪಲ್ಲು ಲಾಸ್ಟ್ ನಾವು ಮುಗಿಸ್ಬಿಡ್ಬೇಕಾಗಿತ್ತು ಸಿಕ್ಸ್ ಮಂತ್ಸ್ ಬ್ಯಾಕೇ ಆಗ್ತಿತ್ತು ಇವ್ರ ಕಾಂಬಿನೇಷನ್ ಯಾವಾಗ ಹಾಕ್ಕೊಂಡ್ರೂ ಮಳೆ ಬರುತ್ತೆ ಸುಮಾರು ಎರಡು ತಿಂಗಳು ನಾವು ಯಾವ ಡೇಟ್ಗೆ ಸ್ಕೆಡ್ಯೂಲ್ ಆಗ್ತೀವಿ ಆ ಡೇಟ್ ಮಳೆ ಬರ್ತಿದೆ ಸಮ್ಮರ್ ಇವಾಗ ನೋಡಿ ನಾಲ್ಕನೇ ಬಿತ್ತು. ನೀವೆಲ್ಲ ಎಲ್ಲ ನೋಡಿದೀರ. ನಾವು ಏನು ಇದೆ ಕೇಳಿ. ಹಳೆ ಅಂದ್ರೆ ಶುಭಸೂಚನೆ ಸರ್. ಹೌದು. ಆದರೆ ಒಳ್ಳೇದು. ಶುಭವಾದ್ರೆ ಎಲ್ರಿಗೂ ಶುಭ ಆಗುತ್ತೆ. ಈಗ ಚೆನ್ನನವರು ಈಗ ಮಾಡ್ಕೊಂಡು ಮ್ಯಾಚ್ ಅದನ್ನ ಅಂತ. ಡೈರೆಕ್ಟ್ ಮಾಡಿದೀನಿ. ಬಟ್ ಕಥೆಗೋ ಅದು ಸ್ವಲ್ಪ ಸೂಟ್ ಆಯ್ತು. ಹೌದು ಹೌದು ಚೇಂಜ್ ಮಾಡಿ ಮುಂಚೆನೆ ಹೇಳಿದ್ದೀನಿ ಇದೊಂದು ಸೈಕೋ ಥ್ರಿಲ್ಲರು ಪಕ್ಕಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ನಿಮಗೆಲ್ಲ ಪ್ರತಿ ಹಂತದಲ್ಲೂ ಸೀಟ್ ಏರ್ಜಲ್ ಕುಣ್ಸೋ ಹಂಗಿರುತ್ತೆ ಮೇಡಮ್ ಅವ್ರು ಸಿಕ್ಕಾಪಟ್ಟೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ನೋಡಬಹುದು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅದೇ ಟ್ವಿಸ್ಟು

ಒಂದು ಟುಯೆಟ್ ಸಾಂಗ್ ಇದೆ ಒಂದು ಒಂಟೆ ಸಾಂಗ್ ಇದೆ ಇನ್ನೊಂದು ಪ್ರಮೋಷನಲ್ ಸಾಂಗ್ ಯಾರೆಲ್ಲ ಇದ್ದಾರೆ ಬೇರೆ ಯಾರಿಗೆ ಬೇರೆ ಆ ಬಾಲರಾಜ್ ವಾಡೆ ಅವ್ರಿದ್ದಾರೆ ರವಿ ಭಟ್ ಇದ್ದಾರೆ ಸಂಗೀತಾ ಮೇಡಮ್ ಅವ್ರಿದ್ದಾರೆ ಇನ್ನೂ ಒಂದ್ ಅಷ್ಟಿದೆ ಅಲ್ಲಿ ಡಬ್ಬಿಂಗು ನೆಕ್ಸ್ಟ್ ವೀಕಲ್ ಸ್ಟಾರ್ಟ್ ಮಾಡ್ತಾ ಇದೀವಿ ಸರಿ ರಿಲೀಸ್ ನಾವು ಅದೇ ಇವಾಗ ಅನ್ಕೊಳ್ಳೋ ಸ್ಪೀಡಲ್ಲವರೆ ಜೂನ್ ಅಲ್ಲಂತೂ ರಿಲೀಸ್ ಮಾಡಿದ್ರೆ ಜೂನ್ ಅಂತ ಇದ್ರಿಂದ ಒಟ್ಟಿಗೆ ಶೂಟಿಂಗ್ ತರ ಆಯ್ತು ಯಾವುದೇ ರೀತಿ ಇಲ್ಲ ಮೇಡಮ್ ನಾನು ಅವ್ರಿಗೊಂದು ಫೋನ್ ಮಾಡಿ ಮೇಡಮ್ ಹಿಂಗೆ ಇದೆ ಸರಿ ಡನ್ ರೆಡಿ ಬರ್ತೀನಿ ಅನ್ನೋರು ಸರ್ರು ಅಷ್ಟೇ ಅವ್ರು ನನಗೆ ಬಿಗಿನಿಂಗಲ್ಲಿ ನಾನು ಇಬ್ಬರು ಕತೆ ಹೇಳಿದಾಗ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಇವರಿಬ್ಬರು ಡಿಸ್ಕಸ್ ಮಾಡಿ ಯಾವ ರೀತಿ ನನಗೆ ಪ್ರಾಮಿಸ್ ಮಾಡಿದ್ರೋ ಅದೇ ರೀತಿ ಇವತ್ತು ಬಂದು ಮುಗಿಸ್ಕೊಟ್ಟು ಇಲ್ಲಿ ನನ್ನ ಪಕ್ಕದಲ್ಲಿ ಇನ್ನೂ ಕೂತಿದ್ದಾರೆ ಆದರೆ ಇವತ್ತು ನೋಡಿ ಅವತ್ತು ಹಿಂಗೆ ಕೂತಿದ್ರು ಇವತ್ತು ನನ್ನ ಪಕ್ಕದಲ್ಲಿ ಹಂಗೆ ಕೂತಿದ್ದಾರೆ ನನಗೆ ಯಾವುದೇ ರೀತಿ ತೊಂದರೆ ಮಾಡಿಲ್ಲ ಯಾವ್ದು ಏನ್ ಇವಾಗ ನೋಡಿ ಇವಾಗ ಅಗ್ನಿ ಸೀಕ್ವೆನ್ಸ್ ಇದ್ರೂನು ಬಂದು ಇಬ್ರು ಹೇಳ್ದೆ ಯಾವುದೇ ರೀತಿ ಇಲ್ಲ ಪ್ರೊಫೆಷನಲ್ ಆಗಿದ್ದಾರೆ ಇಬ್ರು ಬಂದ್ರು ಮಾಡ್ತರು ಮಾಡಿದ್ರು ಏನು ಇಲ್ಲ ಮೇಡಮ್ ನಮಗೆ ನೋಟಿಸ್ ಬಂತು ಇವರು ಕ್ಯಾಂಡಿ ಕ್ರಶ್ ಗೇಮಿಂಗ್ ಇವರಿಂದ ಅಬ್ಜೆಕ್ಷನ್ ಬಂತು ಸೊ ಅದಕ್ಕೆ ನಾವು ಲೀಗಲ್ಸ್ ಎಲ್ಲ ನೋಡ್ಕೊಂಡು ಚೇಂಜ್ ಮಾಡ್ತೀವಿ ಕ್ಯಾಂಡಿ ಹೌದು ಹೌದು ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿ ಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿಫೋರ್ ಡಿಜಿಟಲ್ ಇನ್ಫೋಟೆಕ್ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ